ಸೃಷ್ಟಿ ಮಣಿಪಾಲ್ ಇನ್ಸ್ಟಿಟ್ಯೂಟ್ ಬೆಂಗಳೂರು ಅಲ್ಲಿನ ವಿದ್ಯಾರ್ಥಿಗಳು ಕಳೆದ ಕೆಲವು ವಾರಗಳಿಂದ ಬಿದರ್ನ ಕೃಷಿ ಸಮುದಾಯಗಳು, ಕರಕುಶಲ ಗುಂಪುಗಳು, ಮೊಹರಂ ಪರಂಪರೆ, ಶ್ರಮಜೀವಿಗಳ ದಿನನಿತ್ಯ, ಸಂಸ್ಕೃತಿ ಮತ್ತು ತಾಯಿಯ ಜ್ಞಾನವೃತ್ತಿಗಳ ಕುರಿತು ಆಲಿಸಿ, ಸಂಭಾಷಿಸಿ, ಅವರ ಜೊತೆ ಕಾಲ ಕಳೆಯುವ ಮೂಲಕ ಸಂಗ್ರಹಿಸಿರುವ ಕಥೆಗಳು ಮತ್ತು ಹಾಡುಗಳನ್ನು ಬೀದರ್ ಜನತೆಯ ಮುಂದಿಡುತ್ತಿದ್ದಾರೆ. ಈ ಪ್ರದರ್ಶನವು ನಮ್ಮ ಜಿಲ್ಲೆಯ ಜನಪದ ಹಾಡುಗಳು, ನೆನಪುಗಳು, ಸಂಸ್ಕೃತಿ ಮತ್ತು ಸಮುದಾಯದ ಜೀವಂತ ಧ್ವನಿಗಳನ್ನು ಒಂದೆಡೆ ಜೋಡಿಸುವ ಪ್ರಯತ್ನ. ಈ ಕಥೆಗಳನ್ನು ಕೇಳಿ, ನಿಮ್ಮ ಅನುಭವ ಹಂಚಿಕೊಂಡರೆ ನಮ್ಮ ವಿದ್ಯಾರ್ಥಿಗಳ ಕೆಲಸಕ್ಕೆ ಬೆಂಬಲ ನೀಡಿದಂತಾಗುತ್ತದೆ. Hotel Shiva International, Living Labs Institute ಮತ್ತು ಟೀಮ್ ಯುವ ಸಂಸ್ಥೆ ಬೀದರ.
ನಾನು ಶಂಭುಲಿಂಗ ಅಂದಡ್ಡಿ. ವಿನಾಯಕ್ ಮತ್ತು ಸುಪ್ರಿಯಾ ಅವರು ಇಬ್ಬರು ಕೂಡಿಕೊಂಡು ಒಂದು ಹೊಸ ಮಾದರಿಯಾಗಿರ್ತಕ್ಕಂಥ ಒಂದು ಕೋರ್ಸಿಗೆ ಮಾದರಿಯಾಗಿದ್ದಾರೆ. ಇವತ್ತು ಬೆಂಗಳೂರಿನಿಂದ ಬಂದಿರತಕ್ಕಂಥ ಮಕ್ಕಳು ಸುಮಾರು 22 ಮಕ್ಕಳು ಇಲ್ಲಿ ಹೊಸ ರೀತಿಯ ಒಂದು ತರಬೇತಿಯನ್ನು ಪಡ್ಕೊಂಡಿದ್ದಾರೆ. ಅಂದರೆ ಇದ್ರ ಉದ್ದೇಶ ಜನಪದದಲ್ಲಿ ಹಿಂದಿನ ಜನ ಹೇಗೆ ಬದುಕ್ತಾ ಇದ್ರು, ಅವರ ಬದುಕು, ಅವರ ಜೀವನ ಯಾವ ರೀತಿ ಸಂಘರ್ಷಮಯವಾಗಿರ್ತಾ ಇತ್ತು, ಎಷ್ಟು ಕಷ್ಟಗಳಿದ್ದು ಅನ್ನೋದಕ್ಕೆ ಮಕ್ಕಳಿಗೆ ಇವತ್ತು ಪರಿಚಯ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಸುಮಾರು 4 ತಂಡದಲ್ಲಿ ಬಂದಿರತಕ್ಕಂಥ ಮಕ್ಕಳು, ಒಂದೊಂದು ತಂಡದಲ್ಲಿ 6-6 ಮಕ್ಕಳಿದ್ದರು. ನನ್ನ ತಂಡದಲ್ಲಿ 6 ಮಕ್ಕಳಿದ್ದರು. ನಾವು ಜನಪದ ಹಾಡುಗಳನ್ನು ಹಾಡಿನ ಮುಖಾಂತರವಾಗಿ ಮಕ್ಕಳಿಗೆ ಹೇಳ್ಕೊಡೋದಾಗಿದೆ. ಆ ಜನಪದದ ಅರ್ಥಗಳನ್ನು, ಅದರ ವಿಚಾರಗಳನ್ನು, ಆಮೇಲೆ ಹಳ್ಳಿಗಳಿಗೆ ಹೋಗಿ ಹಳ್ಳಿಯಲ್ಲಿ ಜೀವನ ಹೇಗೆ ನಡೆಸ್ತಾರ, ಅವ್ರಿಗೆ ಎಂಥ ಕಷ್ಟಗಳಿರ್ತವೆ, ಹುತ್ತದು, ಬಿತ್ತದು, ರಾಶಿ ಮಾಡೋದು, ಕಳೆ ಕೀಳೋದು, ಇದೆಲ್ಲದರ ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಅವರಿಗೆ ಹಾಡುಗಳನ್ನು ಕಲಿಸಿದ್ದೇವೆ. ಒಬ್ಬ ದಿಲ್ಲಿಯ ಒಬ್ಬ ಹುಡುಗಿ, ಸಾಯಿ ಅಂತಕ್ಕಂಥ ಹುಡುಗಿ, ಒಂದು 15-20 ನಿಮಿಷದಲ್ಲಿನೇ ಒಂದು ಕನ್ನಡ ಹಾಡು, ಆಕೆಗೆ ಹಿಂದಿ ಬಿಟ್ಟರೆ ಇಂಗ್ಲೀಷ್ ಬಿಟ್ಟರೆ ಮತ್ತೆ ಬೇರೆ ಏನು ಗೊತ್ತಾಗಲ್ಲ. ಆದರೂ ಇಂಥ ಅಂದರೆ ಮಕ್ಕಳಿಗೆ ನಾವು ಪ್ರಯತ್ನ ಮಾಡದೆ ಏನೆಲ್ಲ ಸಾಧನೆ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ತರಬೇತಿ ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬೀದರ್ನಲ್ಲಿ ಒಂದು ವಿನೂತನ ಏನಂತಾರೆ ಎಕ್ಸಿಬಿಷನ್ ಅಂದರೆ ಕಲಾ ಪ್ರದರ್ಶನ ನಡೀತು. ಇದು ಬೀದರ್ನ ಟೀಮ್ ಯುವ ಮತ್ತು ಬೆಂಗಳೂರಿನಿಂದ ಲಿವಿಂಗ್ ಲ್ಯಾಬ್ಸ್ ಇನ್ಸ್ಟಿಟ್ಯೂಟ್, ಅದಾದಮೇಲೆ ಸೃಷ್ಟಿ ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಡಿಸೈನ್ ಅಂತ ಒಂದು ಭಾಳ ದೊಡ್ಡ ಡಿಸೈನ್ ಕಾಲೇಜ್ ಬೆಂಗಳೂರಲ್ಲಿ. ಮತ್ತು ಇಲ್ಲಿ ನಮ್ಮ 4 ಜನ ಏನದಂದರೆ ಕಲಾ ತಂಡಗಳು, ಅದು ಮೊಹರಂ ಪದಗಳು ಹಾಡೋರು, ಆಮೇಲೆ ಕುಂಬಾರ ಪದಗಳು ಹಾಡೋರು, ಆಮೇಲೆ ಸೋಬಾನ್ ಹಾಡುಗಳು ಹಾಡೋರು, ಈ ಥರ ಕಲಾವಿದರು ಬೀದರ್ದ ವಿಧ ವಿಧ ಜಾನಪದ ಕಲಾವಿದರ ಜೊತೆ ಸೃಷ್ಟಿ ಮಣಿಪಾಲ್ ಇನ್ಸ್ಟಿಟ್ಯೂಟ್ ಏನದ ಅಂತಂದರೆ ಸ್ಟೂಡೆಂಟ್ಸ್ ಎಲ್ಲ ಬಂದು ಕಳೆದ 10 ದಿನದಿಂದ ಅವ್ರು ಕೆಲಸ ಮಾಡ್ತಾಯಿದ್ರು. ಆ ಕೆಲಸಕ್ಕೆ ತೊಗೊಂಡು ಏನದ ಅಂತಂದರೆ ಇವತ್ತೊಂದು ಕಲಾ ಪ್ರದರ್ಶನ ನಾವು ಇಟ್ಟಿದ್ದೆವು. ಇದರಲ್ಲಿ ಸೃಷ್ಟಿ ಇನ್ಸ್ಟಿಟ್ಯೂಟ್ಲಿಂದ ಬಂದಿರುವಂಥ ವಿದ್ಯಾರ್ಥಿಗಳು ಮತ್ತು ಅಲ್ಲಿಂದ ಬರೋವಂಥದ್ದವ್ರು ಏನಂತಾರೆ ಟೀಚರ್ಸ್ ಎಲ್ಲಾದ್ರೂ ಭಾಗವಹಿಸಿ ಬೀದರ್ನ ಗಣ್ಯಮಾನ್ಯರು, ಸಾಕಷ್ಟು ಕಾಲೇಜ್ಗಳ ಪ್ರಿನ್ಸಿಪಲ್ಸ್, ಆಮೇಲೆ ಏನದ ಅಂತಂದರೆ ವಿಶೇಷ ಕಲಾವಿದರು, ಜನಪದ ಕಲಾವಿದರೆಲ್ಲರೂ ಆಹ್ವಾನಿತರಾಗಿದ್ದರು. ಅವರು ಬಂದು ಈ ಕಲಾ ಪ್ರದರ್ಶನ ನೋಡಿ ಇದು ಅತ್ಯಂತ ಯಶಸ್ವಿಯಾಗಿ ಏನದ ಅಂತಂದರೆ ನಡೀತು. ಬೀದರ್ ಜಾನಪದ ಕಲೆಗಳ ಬಗ್ಗೆ ಏನದ ಅಂತಂದರೆ ದೇಶ ವಿದೇಶದಿಂದ ಬಂದಿದ್ದ ಈ ಸ್ಟೂಡೆಂಟ್ಸ್ ಮುಖಾಂತರ ಎಲ್ಲರಿಗೂ ತಲುಪಿಸುವ ಪ್ರಯತ್ನ ಇದು ನಮ್ಮ ಟೀಮ್ ಯುವ ಸಂಸ್ಥೆ ಮತ್ತು ಲಿವಿಂಗ್ ಲ್ಯಾಬ್ಸ್ ಇನ್ಸ್ಟಿಟ್ಯೂಟ್ನಿಂದ ಆಗಿತ್ತು. ಭಾಳ ವಿನೂತನ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆನೂ ಕೂಡ ಲಿವಿಂಗ್ ಲ್ಯಾಬ್ಸ್ ಇನ್ಸ್ಟಿಟ್ಯೂಟ್ಲಿಂದ ನಮ್ಮ ಜಿಲ್ಲೆದು ಮತ್ತು ರಾಜ್ಯದು ಮತ್ತು ರಾಷ್ಟ್ರ ಮಟ್ಟದ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳ ಜೊತೆ ನಾವು ಈ ಕೆಲಸ ಮುಂದುವರಿಸಬೇಕು ಅಂತಂದು ನಮ್ಮದು ವಿಚಾರ ಇದೆ. ಇದ್ರ ಕಡೆಯಿಂದ ನಾವು ಈ ಕೆಲಸ ನಿರಂತರವಾಗಿ ಮಾಡ್ತಾನೆ ಇರ್ತೀವಿ ಅಂತಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನನ್ನ ಹೆಸರು ವಿನಯ್ ಮಾಳ್ಗೆ. ನಾನು ಟೀಮ್ ಯುವ ಸಂಸ್ಥೆಯ ಸಂಸ್ಥಾಪಕ, ಅದ್ರ ಜೊತೆಗೆ ಲಿವಿಂಗ್ ಲ್ಯಾಬ್ಸ್ ಇನ್ಸ್ಟಿಟ್ಯೂಟ್ನ ಒಬ್ಬ ಮೇಂಟೈನರ್ ಆಗಿ ಕೂಡ ನಾನು ಕೆಲಸ ಮಾಡ್ತೇನೆ. ಧನ್ಯವಾದಗಳು.
ಮೃದುವಾಗಿದ್ದವು ಕಂದ ದರಿಯ ಮೇಲಿನ ಮಳೆಯಂತೆ, ದರಿಯ ಮೇಲಿನ ಮಳೆಯಂತೆ, ನನ್ನ ಚಿನ್ನ ಹೆಜ್ಜೆ ಜೇನಂತೆ, ನಿನ್ನ ಪುಟ್ಟ ಹೆಜ್ಜೆ ಜೇನಂತೆ. ಕಬ್ಬಿಣದ ಯಂತ್ರ ತಂತ್ರವ ಬಳಸಿ ಚಂದದ ದೇಹ ಗಾಯಗೊಳಿಸಿ, ಚಂದದ ದೇಹ ಗಾಯಗೊಳಿಸಿ, ನಿತ್ಯ ಹೆಚ್ಚು ಬೆಳೆ ಬೆಳೆಸಿ ಬಾಳುವಿರಿ, ಹೆಚ್ಚು ಬೆಳೆ ಬೆಳೆಸಿ ಬಾಳುವಿರಿ. ತಿಪ್ಪೆ ಗೊಬ್ಬರ ಬಿಟ್ಟು ವಿಷದ ಗೊಬ್ಬರ ಕೊಟ್ಟೆ, ತಿಪ್ಪೆ ಗೊಬ್ಬರ ಬಿಟ್ಟು ವಿಷದ ಗೊಬ್ಬರ ಕೊಟ್ಟೆ, ಜೀವಕ್ಕ ಕುತ್ತು ತಂದಲ್ಲೋ, ಜೀವಕ್ಕ ಕುತ್ತು ತಂದಲ್ಲೋ ಮನುಜ, ಬೆಳೆಯಂದಾರೆಗೆ ಬೆಳೆಯಾರಿ, ಬೆಳೆಯಂದಾರೆಗೆ ಬೆಳೆಯಾರಿ. ಒಬ್ಬರಿಗೊಬ್ಬರು ಅರಿತು ಬಾಳಿದರ ಬಾಳು ಆಗುವುದು ಬಲು ಚಂದ, ಬಾಳು ಆಗುವುದು ಬಲು ಚಂದ ಜಗದಾಗ, ಹಿಗ್ಗು ತುಂಬುವುದು ಮನದಾಗ, ಹಿಗ್ಗು ತುಂಬುವುದು ಮನದಾಗ. ಮುನ್ನ ನಿನ್ನ ಕೈಗಳು ಮೃದುವಾಗಿದ್ದವು ಕಂದ, ದರೆಯ ಮೇಲಿನ ಮಳೆಯಂತೆ, ದರೆಯ ಮೇಲಿನ ಮಳೆಯಂತೆ ನನ್ನ ಚಿನ್ನ, ನಿನ್ನ ಪುಟ್ಟ ಹೆಜ್ಜೆ ಜೇನಂತೆ, ನಿನ್ನ ಪುಟ್ಟ ಹೆಜ್ಜೆ ಜೇನಂತೆ, ನಿನ್ನ ಪುಟ್ಟ ಹೆಜ್ಜೆ ಜೇನಂತೆ.
ಇದು ಕೇಳಿದ್ರಿ. ನಾ ಮೊದಲು ಹೇಳಿದ ಒಂದು ಮಾತು ಏನಂತಂದ್ರೆ ಬಹಳ ಟ್ಯಾಲೆಂಟೆಡ್ ಹಾಡ ಅಂತೇಳಿ. ಈಗ ಮುಂಜಾನೆ ಮಾಡಿದ್ರೆ ಖಾಲಿ ಒಂದು ಈ ತರ ಹಾಕ್ಬಿಟ್ಟಿನಿ. ಅವ್ರು ಒಂದೇ ಪೆಟ್ಟಿದ ನನ್ನ 30 ವರ್ಷ ರಿಕಾರ್ಡ್ ಮುರಿದಾಕ್ಯಾರ. 30 ವರ್ಷ ರಿಕಾರ್ಡ್ ಒಂದೇ ಪೆಟ್ಟಿ ಮುರಿದಾಕ್ಯಾರ ಅವ್ರು. ನಾ ಅಷ್ಟು ಹೇಳಿದ ಕೂಡಲೇ ಎಲ್ಲರೂ ಕೂತ್ ಏನಂತಂದ್ರೆ ಸ್ಟೆಪ್ ಅನ್ನ ಕೇವಲ 5 ನಿಮಿಷದಲ್ಲಿ ಮಾತ್ರ ಗೊತ್ತ ಕಲ್ತಾರ ಅವ್ರು. ಹಂಗಾಗಿ ಏನಂತಂದ್ರೆ ಅವ್ರಿಗೊಂದು ಅವಕಾಶ ಯಾಕೆ ಕೊಡಬಾರ್ದು ಅಂತೇಳಿ ಇವ್ರಿಗೆ ಈ ವೇದಿಕೆಯನ್ನು ಇದು ಮಾಡಿದ್ದು. ನಾ ಮುಂದೆ ಹಾಡ್ತೀನಿ, ನೀವು ಹಿಂದೆ ಹಾಡ್ತೀನಿ, ಸ್ಟೆಪ್ ಔಟ್ ನೋಡ್ರಿ. ಸ್ಟೆಪ್ ಅರ್ಥ ಅಂದ್ರೆ ಏನು ಬಂಧುಗಳೇ, ಇದು ಇರ್ತಕ್ಕಂಥ ಸುಪಾನಿ ಹಾಡ. ಸುಪಾನಿ ಅರ್ಥ ಅಂದ್ರೆ ಏನು?
ಹೆಚ್ಚಲ್ಲಿ ಹೆಚ್ಚು ಮನಿತಾನಗಳಲ್ಲಿ ಏನಾದ್ರೂ ಹೊಸ ವಸ್ತುಗಳು ತಂದಲ್ಲಿ ಹೆಣ್ಣು ಮಕ್ಕಳಿಗೆ ಭಾವನೆ ಯಾವ ತರ ಹುಟ್ಟುತ್ತದ? ಗಂಡಸು ಮಕ್ಕಳು ಜಾಸ್ತಿ ಇರೋದಿಲ್ಲ, ಹೆಣ್ಣು ಮಕ್ಕಳು ಇರ್ತದ್ರಿ. ದಯವಿಟ್ಟು ತಪ್ಪು ತಿಳಿಬೇಡ್ರಿ. ಹೆಣ್ಣು ಮಕ್ಕಳು ಏನಂತಂದ್ರೆ ಹೊಸ ವಸ್ತು ತಂದ್ರು ಅಂತಂದ್ರೆ, ಸೀರೆ ತಂದ್ರು ಅಂದ್ರೆ ಒಬ್ರಿಗೆ ತೋರ್ದ್ರೆ ಶಾಂತ್, ಬಂಗಾರ ತಂದ್ರೆ ಒಬ್ರು ತೋರ್ದ್ರೆ ಶಾಂತ್, ಮತ್ತೊಂದ್ ತಂದ್ರೆ ಹೇಳಿದ್ರೆ ಶಾಂತ್, ಇಲ್ಲ ಅಂತಂದ್ರೆ ಮನುಷ್ಯನ ಏನಿರ್ತದ ಕಳಮಳ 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 ಹ್ಯಾಂಗ್ ಮಳಿ ಯಾರಿಗೆ ತೋರಿಸ್ ಹೀಗೆಲ್ಲ ಆಯ್ತವ್ರಿ. ದಯವಿಟ್ಟು ತಪ್ಪು ತಿಳಿಬೇಡ್ರಿ. ಹಾಗೇನಂತಂದ್ರೆ ಇಲ್ಲ ಆಕಿನ ಗಂಡ ಹೋಗಿದಪ್ಪ, ಎಲ್ಲಿಗೆ? ಯಾತ್ರೆಗೆ ಹೋಗಿದ, ಸುಪಾರಿ ಖರೀದಿ ಮಾಡಿದ, ತಂದೋಳು ತಂದ ಪೆಟ್ಟಿಗೆ ಮುಂದಿನ ಇತಿಹಾಸನ ಹಾಡ್ದಲ್ ಕೇಳಿ. ರೈಟ್? ಸಂತಸವಾದಾಗ ನಿಂತ ಹೇಳತೇನೆ ಕುಂತ ಕೇಳರಿ ಮಾತ, ಒಂದ ಊರದೊಳಗ ಇಬ್ಬರು ಗಂಡ ಹೆಂಡತಿ ಅಂತ ದೈವ ಕೇಳರಿ ಕುಂತ. ಅಕ್ಕಿನ ಗಂಡ ಯಾತರಂತ ಜಾತ್ರೆಗೆ ಹೋಗಿದರಂತ. ಅಕ್ಕಿನ ಗಂಡ ಯಾತರಂತ ಜಾತ್ರೆಗೆ ಹೋಗಿದರಂತ. ಅಕ್ಕಿನ ಗಂಡ ಯಾತರಂತ ಜಾತ್ರೆಗೆ ಹೋಗಿದರಂತ. ಏ ಅಕ್ಕಿನ ಗಂಡ ಯಾತರಂತ ಜಾತ್ರೆಗೆ ಹೋಗಿದರಂತ. ಸುಪ್ಪನಿ ಒಂದು ಮಡಸಿ ತಂದರ ತನ್ನ ಹೆಂಡತಿಗಂತ ದೈವ ಕೇಳರಿ ಕುಂತ. ಹೊಸದು ತಂದರ ಮಂದಿಗೆ ತೋರಸದು ಹೆಂಗಸಿನ ಪದ್ಧತ. ಏ ಗಿಳಿ ಮೂಗಿಗೆ ಕಳಿ ಸುಪ್ಪನಿ ಕಳಬಲು ಮಾಸ್ತ ಯಾರೋ ಮಾನಿನಿ ನಡದಳರಿ ತೋರಿಸಬೇಕಂತ ದೈವ ಕೇಳರಿ ಕುಂತ. ಯಾರೋ ಮನಿದಾಗ ಕುಂತಾರಪ್ಪ ತನ್ನ ತಾ ಮಾತಾಡುತ್ತ. ಯಾರೋ ಮನಿದಾಗ ಕುಂತಾರಪ್ಪ ತನ್ನ ತಾ ಮಾತಾಡುತ್ತ. ಅವರ ಕಾಡೆ ಮೂಗ ಮಾಡಿ ಕುಂತಳಬೇಕಂತ ನನ್ನ ಸೊಪ್ಪನಿಗೆ ನೋಡಂತ. ಅವರ ಕಾಡೆ ಮೂಗ ಮಾಡಿ ಕುಂತಳಬೇಕಂತ. ಅವರ ಕಡೆ ಮುಖ ಮಾಡಿ ಕುಂತಳಬೇಕಂತ, ಅವರ ಕಡೆ ಮುಖ ಮಾಡಿ ಕುಂತಳಬೇಕಂತ. ಯಾರ ಮಾತು ಅವರು ಆಡೆ ಎತ್ತ ಹೋಗಿದರಂತ, ಹೊಸ ಮಂದ್ಯದ ಅಕ್ಕಿನ ಸುಪನಿಗೆ ಯಾರು ನೋಡಿಲ್ಲಂತ, ಇದು ಬಹಳ ಹೈರಾಣ ಬಂತ. ಹೊಸ ಮಂದ್ಯದ ಅಕ್ಕಿನ ಸುಪನಿಗೆ ಯಾರು ನೋಡಿಲ್ಲಂತ, ಹೊಸ ಮಂದ್ಯದ ಅಕ್ಕಿನ ಸುಪನಿಗೆ ಯಾರು ನೋಡಿಲ್ಲಂತ, ಹೊಸ ಮಂದ್ಯದ ಅಕ್ಕಿನ ಸುಪನಿಗೆ ಯಾರು ನೋಡಿಲ್ಲಂತ. ಜೋರು ಮಾಡಿ ಎದ್ದು ತನ್ನ ಮನೆಗೆ ಬಂದಾಳಂತ, ಹಂಗ ಮಾಡಿ ಮನಿದೊಳಗ ಮನ ಗೆಳಬೇಕಂತ, ದೈವ ಕೇಳರಿ ಕುಂತ. ಅದೇ ಊರುದಾಗ ಬುಡ ಬುಡುಕ ಇದ್ದ ಶಾಮಂತ, ಅದೇ ಊರುದಾಗ ಬುಡ ಬುಡುಕ ಇದ್ದ ಶಾಮಂತ, ಅದೇ ಊರುದಾಗ ಬುಡ ಬುಡುಕ ಇದ್ದ ಶಾಮಂತ. ಅದೇ ಊರುದಾಗ ಬುಡ ಬುಡುಕ ಇದ್ದ ಶಾಮರುತ, ಅದೇನಂತದು ಹೇಳಂತರಿ ಸತ್ಯವಾದ ಮಾತ, ದೈವ ಕೇಳರಿ ಕುಂತ. ಊರಿಗೂಟ ಕೊಟ್ಟರ ಉರಿಯ ತಮ್ಮ ಐತಾವಂತ, ಊರಿಗೂಟ ಕೊಟ್ಟರ ತಮ್ಮ ಐತಾವಂತ, ಊರಿಗೂಟ ಕೊಟ್ಟರ ತಮ್ಮ ಐತಾವಂತ. ಮರ ದಿವಸ ಊರದೊಳಗ ಬಂಗಾರ ನಡೀತ, ಊಟಕ್ಕಂತ ಊರ ಮಂದಿ ಲೈನೆ ಹತ್ತೀತ, ದೈವ ಕೇಳರಿ ಕುಂತ. ಬಂಕಿನಾಗ ಲೈಟ ಒಂದು ಹಾಕ ಶಳಬೇಕಂತ, ಒಂದು ಹಾಕ ಶಳಬೇಕಂತ, ಬಂಕಿ ಒಳಗ ಲೈಟ ಒಂದು ಹಾಕ ಶಳಬೇಕಂತ. ಊರ ಮಂದಿ ಉಂಡ ಉಂಡು ಲೈಟಿನ ಬೆಳರಿಗೆ ನಿಂತಳಪ್ಪ ಸುಪಾನಿಗೆ ನೋಡಂತ, ಇದು ಹೆಂಗ ಐತಿ ಮಾತ. ಊರ ಮಂದಿ ಉಂಡ ಉಂಡು ಮನೆ ಕಾಡೆ ನಡೆತ, ಊರ ಮಂದಿ ಉಂಡು ಮನೆ ಕಾಡೆ ಹೊಳೆತ, ಊರ ಮಂದಿ ಉಂಡೆ ಮಂಡೆ ಮನೆ ಕಾಡೆ ಹೊಳೆತ. ಊರ ಮಂದಿ ಉಂಡು ಉಂಡು ಮನೆ ಕಾಡೆ ಹೊಯ್ತ, ಹೊಸ ಮಂದ್ಯದ ಅಕ್ಕಿನ ಸುಪನಿಗೆ ಯಾರು ನೋಡಿಲ್ಲಂತ, ಇದು ಬಹಳ ಹೈರಾಣ ಬಂತ. ಹೊಸ ಮಂದ್ಯದ.
ಅಕ್ಕಿನ ಸುಪ್ಪನಿಗೆ ಯಾರು ನೋಡಿಲ್ಲಂತ.
ಮಂದ್ಯಾಗ ಆಕಿನ ಸುಪಲಿ ಯಾರು ನೋಡಿಲ್ಲಂತ. ಮಂದ್ಯಾಗ ಆಕಿನ ಸುಪಲಿ ಯಾರು ನೋಡಿಲ್ಲಂತ.
ಮಂದ್ಯಗ ಅಕ್ಕಿನ ಸುಪ್ಪನಿಗೆ ಯಾರು ನೋಡಿಲ್ಲಂತ. ಏನೋ ಬಾಳೆ ಹೈರಣ ಬಂತ, ಮತ್ತ ಒಂದು ಮಾಡಿದಳರೆ ಮನದಾಗ ಹಿತ ಮಾತ.
ಒಂದು ಮಾಡಿದಾಗ
ಏ ಊರ ಹೊರಗ ಗೌಡರ ಬಂತು ಕಳಕೆ ಬಣ ಮೇಲೇತ, ರಾತಾರಿಯಾಗಿ ತಲಿ ಬಾರದ ಹೊತ್ತ ಅತಿ ಮಾಡಳ ಹಿಕ್ಕ ಮಾತ. ಕಳಿಕೆ ಬಣಮಿಗೆ ಉರಿ ಹತ್ತದರ ತಾನೇ ಬರುತ್ತಾರೆ.
ಬಳಕೆ ಬಡವಿಗೆ ಉರಿ ಹರಿದರ ತಾನೇ ಬರ್ತಾರ.
ರಾತಾರಿಯಾಗಿ ತಲಿ ಬಾರದ ಹೊತ್ತ ಕಳಿಕೆ ಬಣಮಿಗೆ ಉರಿ ಹತ್ತಿ ನಿಂತಳಬೇಕಂತ, ನನ್ನ ಸುಪಾನಿಗೆ ನೋಡಂತ, ಬೆಂಕಿ ಬೆಳರಿಗೆ ಮೂಗ ಮಾಡಿ ನಿಂತಳಬೇಕಂತ.
ಬೆಳರಿಗೆ ಮೂಗ ಮಾಡಿ ನಿಂತಳಬೇಕಂತ. ಬೆಳರಿಗೆ ಮೂಗ ಮಾಡಿ ನಿಂತಳಬೇಕಂತ.
ಉರಿ ನೋಡಿ ಊರ ಮಂದಿ ಓಡಿ ಬಂತ, ಊರಿನೈಸಿ ಊರ ಮಂದಿ ಹಿಂದಕ್ಕೆ ನಡೀತ, ದೈವ ಕೇಳಲಿ.